ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಮಂಜುನಾಥ್ ಬಗ್ಗೆ ಸೋಲಿಸ್ಲಿಕ್ಕೆ ಇದೇ ಡಿ ಕೆ ಶಿವಕುಮಾರ್ ಮೂರು ಜನ doctor Manjunath doctor Manjunath doctor Manjunath ಅನ್ನೋರ್ನ ಹುಡುಕಿ ಡಾಕ್ಟರ್ ಮಂಜುನಾಥ್ ನನ್ನ ಅಳಿಯ ಸೋಲ್ಲಿ ಅಂತೇಳಿ ಮೂರು ಜನ ಹುಡುಕಿ ನಿಲ್ಲಿಸಿದ್ದಾನೆ. ಮಹಾನುಭಾವ, ಮಹಾನಾಯಕ ಡಿ ಕೆ ಶಿವಕುಮಾರ್ ಅಂತ ನಾಯಕ ಒಕ್ಕಲಿಗರಲ್ಲಿ ಇನ್ಯಾರೂ ಸಿಕ್ಕೋದಿಲ್ಲ. ಮೂರು ಜನ ಹುಡುಕಿ ಡಾಕ್ಟರ್ ಮಂಜುನಾಥ್ ಸೋಲಿಸ್ತಾರೆ. ಎಷ್ಟು ಬುದ್ಧಿವಂತರು. ಎಂಟೂವರೆ ಲಕ್ಷ ಜನಕ್ಕೆ ಫ್ರೀಯಾಗಿ ಆಪರೇಷನ್ ಮಾಡಿ ಅವ್ರ ಹತ್ರ ಒಂದು ರೂಪಾಯಿ ತಗೊಂಡಿಲ್ಲ. The team of doctors in Jaipur ಅಂತ ನಾಯಕತ್ವ ಅವರಿಗೆ ಎದುರಾಗಿ ಸೋಲು. ಇಷ್ಟು ಹೀನಾಯವಾದ ರಾಜಕಾರಣ ಮಾಡೋ ವ್ಯಕ್ತಿ ಮತ್ತೊಬ್ಬ ಸಿಗೋದಿಲ್ಲ. ನಾನು ಮುಂದೆ ಮಾತು ಹೇಳಿದೆ, ನೀವೆಲ್ಲ ಪುಣ್ಯ. ಹೌದು, ಇಲ್ಲಿ ವಿಶ್ವನಾಥ ಇವನು ರೈತ ಸಂಘದ ಲೀಡ್ರು ಗಿರಾಕಿ. ನಾನು ಅದನ್ನು ಸೇತುವೆ ಒಡೆದೋಗಿದೆ. ನಾನು ಬಂದ್ರೆ ಓ ಎಲ್ಲ ಹಸಿರು ಲಾತಟವೇ ಕೂತಾರೆ, ಅದು ಒಡೆದೋಗಿದೆ. ಇಲ್ಲಿ ಬಂದು ಹೊಡೆಯೋರೋ ಏನೋ ಗೊತ್ತಿಲ್ಲ ನನಗೆ. ಆ ಕಡೆ ನಿಂತು ಓ ಏನು ಮನಸ್ಸಿಗೆ ಬಂದು ಮಾತೆಲ್ಲ ಆಡೋದು. ಅಯ್ಯ ನೀನು ಹೇಳು, ನಾನು ಕೂತ್ಕೊಂಡೆ, ಆರೇ ತಿಂಗಳಲ್ಲಿ ಈ ಬ್ರಿಡ್ಜ್ ಮುಗಿಸ್ತೇನೆ ಹೇಳಿ, ಆರೇ ತಿಂಗಳಲ್ಲಿ ಮುಗಿಸ್. ಆಮೇಲೆ ಕರೆದು ನೀನು ಜೆ ಡಿ ಎಸ್ಗೆ ಬಾ, ನೀನು ನಿನ್ನನ್ನು ಎಮ್ ಎಲ್ ಎ ಮಾಡ್ತೀನಿ ಅಂತ ಹೇಳಿ ನಿನ್ನ ಕರೆದು ಎಲೆಕ್ಷನ್. ನಾನು ಯಾರಿಗೆ ದ್ರೋಹ ಮಾಡಿಲ್ಲ, ನಂಬಿದವರಿಗೆ ದ್ರೋಹ ಮಾಡಲಿಲ್ಲ. ಆದ್ರೆ ಈ ಕ್ಯಾಂಡಿಡೇಟ್ ಅಪ್ಪ ಅಜ್ಜ ಇವನ್ನ ನಾನು ಬೇಡ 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 ಅಂದ್ರು. ನನ್ನ ಕ ಗೆಲ್ಲಿಸಿದಂಥ ಮುಖಂಡರು ಬಂದು ಒಂದು ಬೇಡಿ ಮಾಡಿ life insurance agent M L C ಮಾಡಿ ನನ್ನ ಮೇಲೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿ ನಿಲ್ಲಿಸ್ಬಿಡದೆ ಪ್ರಧಾನಮಂತ್ರಿನ ಮಹಾನುಭಾವ ಮೋದಿಯವರು ನಿನ್ನ ಜೀವನ ನೋಡಿ ನನಗೆ ನೋವಾಗಿದೆ, ನೀನು ಎಷ್ಟು ಕಷ್ಟದಿಂದ ಹೋರಾಟ ಮಾಡಿ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ನೀನು ಎತ್ತರಕ್ಕೆ ಬೆಳೆದ, ನಿನ್ನ ಬಗ್ಗೆ ನನಗೆ ಅಪಾರ ಗೌರವ ಇದೆ. ಯಾವಾಗಲೂ ನನ್ನನ್ನು ಕಂಡ್ರೆ ಕಾದು ಕೂರಿಸ್ತೆ, ಪ್ರೀತಿ, ವಿಶ್ವಾಸ ಅಂತ ಒಂದು ಸನ್ನಿವೇಶ ಈ ರಾಷ್ಟ್ರದ ಕಾಂಗ್ರೆಸ್ ಮುಖಂಡರುಗಳು ನನಗೆ ತೋರಿಸ್ತಿಲ್ಲ. ನನ್ನನ್ನು ತೆಗೆದ್ರು. ದಯಮಾಡಿ, ನಾನು ಚಿಂತೆ ಇಲ್ಲ. ಇವತ್ತು ಮೋದಿಯವರು ಹತ್ತು ವರ್ಷ ಇವರು ಗ್ಯಾರಂಟಿ ಅಂದ್ರೆ ಇವ್ರ ಸರ್ಕಾರನೇ ಗ್ಯಾರಂಟಿ ಇಲ್ಲ ನನಗೆ, ಅದೇನಾಗುತ್ತೋ ಗೊತ್ತಿಲ್ಲ. ನಾನು ತಮಾಷೆಗೆ ಹೇಳ್ತಾ ಇಲ್ಲ, ಈ ಚುನಾವಣೆ ಆದ್ಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ, ನಾವೇನೇನು ತೆಗಿಬೇಕಾಗಿಲ್ಲ, ಅದರ ಪಾಡಗದು ಆ ಗ್ಯಾರಂಟಿಗಳಿರಲಿ. ನಾವು ಈ ರಾಷ್ಟ್ರದ ಮಹಾಜನತೆ ಒಬ್ಬ ವಿಶ್ವದಲ್ಲಿ ತಲೆ ಎತ್ತಿ ನಿಲ್ಲುವ ಒಬ್ಬ ಶಕ್ತಿ ಇರತಕ್ಕಂಥ ಒಬ್ಬ ನಾಯಕ ಮೋದಿಯವನ್ನ ಬಿಟ್ಟರೆ I N D ಎನಲ್ಲಿ ತೋರಿಸಿ ನೀವು ಯಾರಾದರೂ ಇರ್ಬೋದು, ಇಲ್ಲಿ ಕಾಂಗ್ರೆಸ್ನವರು ಇರ್ಬೋದು, ಹೇಳಿ ದೇಶ ಪ್ರೇಮಿಗಳು. ನಾವು ದಯಮಾಡಿ ನಮ್ಮ ಕೊಡುಗೆ, ನನ್ನ ಮೊಮ್ಮಗ ಪರವಾಗಿ ಬಂದಿಲ್ಲ, ನಾನು ಎನ್ ಡಿ ಎ ಅಭ್ಯರ್ಥಿಯಾಗಿ ನಿಂತಿರುವ ಪ್ರಜ್ವಲ್ ರೇವಣ್ಣವರನ್ನ ಇಪ್ಪತ್ತಾರನೇ ತಾರೀಕು ಗೆಲ್ಲಿಸಿ ಮೋದಿಯವರೇ, ನಾವು ಕೂಡ ಇವತ್ತು ಹಾಸನ ಲೋಕಸಭಾ ಕ್ಷೇತ್ರದಿಂದ ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಗೆಲ್ಲಿಸಿ ಕಳಿಸಿದ್ದೇವೆ. ಆ ಹೆಮ್ಮೆ ಇರಬೇಕು. ನಾನು ರಾಜ್ಯಸಭಾದಲ್ಲಿ ಇನ್ನ ಎರಡು ವರ್ಷ ಇರ್ತೇನೆ, ಏನ್ ಕೆಲಸ ಬೇಕಾದ್ರೂ ಮಾಡ್ತೇನೆ. ಮಂಡಿ ನೋವು ಅಷ್ಟೇ, ಇವನಿಂದಲೂ ಶಕ್ತಿ ಇದೆ ನನಗೆ, ಆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಬುದ್ಧಿ ಇದೆ, ಹೋರಾಟ ಮಾಡಿ ನಿಮ್ಮ ಪರವಾಗಿ ನಿಲ್ತೇನೆ. ದಯಮಾಡಿ ನೆರೆದಿರತಕ್ಕಂಥ ನೀವಿಷ್ಟೇ ಜನ ಅಲ್ಲ, ನೀವು ಮನೆ ಮನೆಗೆ ನಿಮ್ಮ ಬಂಧುಗಳಿಗೆ ನೀವು ಪ್ರತಿಯೊಬ್ಬರಲ್ಲೂ ಇವತ್ತು ಎಲ್ಲ ಮೊಬೈಲ್ ಇಟ್ಕೊಂಡಿದ್ದೀರಿ, ಫೋನ್ ಮಾಡಿ ಹೇಳಿ, ಎಲ್ಲರಿಗೂ ತಿಳಿಸಿ. ದೇವೇಗೌಡ ತೊಂಬತ್ತೊಂದನೇ ವಯಸ್ಸಿನಲ್ಲಿ ಬಂದು ಕೈ ಚಾಚಿ ಕೇಳಿದ್ದಾನೆ, ನಾವು ಪ್ರಜ್ವಲ್ ರೇವಣ್ಣ ಗೆಲ್ಲಿಸೋಣ, ಆ ಒಂದು ಮೆಸೇಜ್ ಅನ್ನ ತಾವೆಲ್ರಿಗೂ ಕೊಡಬೇಕು ಅಂತೇಳಿ ಕೈ ಮುಗಿದ ಮೇಲೆ ಪ್ರಾರ್ಥನೆ ಮಾಡಿ, ಸರ್ವರಿಗೂ ನಮಸ್ಕಾರ ಮಾಡಿ, ವೇದಿಕೆಯಲ್ಲಿ ಕುಳಿತು.